ನಾನು ಬಿಕ್ಕು ಲೋಕಪಾಲ ಅಂದರೆ is a one wheeler, a meditator, a greatest monk which I have seen ever. I think Naga Siddhartha also got the diksha from him also. Okay, ಅದರಿಂದ ಅಲ್ಲಿ ಚಾಮರಾಜನಗರದಲ್ಲಿ ಅದೆಲ್ಲ ಮಾಡಿದಂಥ ಒಂದು ಅದ್ಭುತವಾದ ದಾಖಲೆಯನ್ನ, ಆ ದಾಖಲೆಯನ್ನ ಇವತ್ತೆಲ್ಲ ಬುದ್ಧಿಸ್ಟ್ ಆಗಿ ಬರಿತಾ ಇದ್ದಾರೆ. ನನಗೆ ತುಂಬ ಸಂತೋಷ. ಆ ಒಂದು ಸಂದರ್ಭದಲ್ಲಿ ನನಗೂ ಒಂದು ಚರ್ಚೆ ಬಂತು. ಯಾರಿಗೆ? ಬುದ್ಧಘೋಷ ದೇವೇಂದ್ರ ಹೆಗಡೆ ಅವರಿಗೂ ನನಗೂ ಒಂದು ಚರ್ಚೆ ಬಂತು. ಅವರು ಒಂದು ಸವಾಲನ್ನ ನನಗೆ ಎಸೆದರು. ಆಗ ದಲಿತ ಸಂಘರ್ಷ ಸಮಿತಿಯಲ್ಲಿ ಯಾರು ಹೆಚ್ಚಾಗಿ ಬುದ್ಧನ ಬಗ್ಗೆ ಒಲವಿರಲಿಲ್ಲ. ಒಪ್ಕೋತಿರ್ತೀವಿ, ಒಪ್ತಿರೋ ಇಲ್ಲ. ಆಗಿನ ಕಾಲದ ನಾನು ಹೇಳ್ತಿರೋದು, ಈಗ ನಾನು ನೀವು ಬಿಡಿ, what A transformation ನಾವು. ಆಗ ಒಂದು ಎಸೆದ್ರು. ಆಗ ನಾನು ಹೇಳಿದೆ, ಒಂದೇ ಒಂದು ಮಾತು ಹೇಳಿದೆ, ಏನು ನೀವು ಹೇಳ್ತಿದ್ದೀರಾ, ನೀವು ಬುದ್ಧನ ಬಗ್ಗೆ ಭಾಳ ಹೇಳ್ತಿದ್ದೀರಾ, ನೀವು ಅನೇಕ ಸಂದರ್ಭಗಳಲ್ಲಿ ನಾನು ಬಹಳ ಇದನ್ನು ಪ್ರಸ್ತಾಪ ಮಾಡ್ತಿದ್ದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಬುದ್ಧನಿಲ್ಲದೆ ಇಲ್ಲವೇ ಇಲ್ಲ. Without Buddha there is no Baba Saheb Ambedkar. Without Baba Saheb Ambedkar there is no Buddha. Buddha Ambedkar ಒಂದೇ. The coin, the faces of the same coin, right? So ಆ ಕಾಯಿನ್ ಹಿಡ್ಕೊಂಡು ನಾವು ಬಂದರು. ಅವಾಗ ಹೇಳಿದೆ ಅವರಿಗೆ, ಏನು ನೀವು ಬುದ್ಧನ ಬಗ್ಗೆ ಮಾತಾಡ್ತೀರ? ಅದಕ್ಕೆ ನಾನು ಹೇಳಿದೆ ಒಂದೇ ಒಂದು, ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ರು, that religion.